ಸೊ ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೀರ ಅನ್ಕೊಂಡು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ಒಂದು ಬೆಂಕಿ ಅಪ್ಡೇಟ್ ತೊಗೊಂಬಂದನು. ಈ ಒಂದು ಅಪ್ಡೇಟ್ ಬಂದ್ಬಿಟ್ಟು ಫೇಸ್ಬುಕ್ನ್ಯಾಗ ಯಾರೆಲ್ಲ ಅರ್ನಿಂಗ್ಸ್ ಮಾಡ್ಬೇಕಂತೇಳಿ ಅನ್ಕೊಂಡಿರಿ, ಯೂಟ್ಯೂಬ್ನಾಗ ಯಾರೆಲ್ಲ ಆಲ್ರೆಡಿ ಅರ್ನಿಂಗ್ಸ್ ಮಾಡತ್ತಿರ್ಲೆ, ಮತ್ತು ಅಷ್ಟೇ ಅಲ್ಲ ಇನ್ಸ್ಟಾಗ್ರಾಮ್ನಾಗ ಯಾರೆಲ್ಲ ಅರ್ನಿಂಗ್ಸ್ ಮಾಡತ್ತಿರ್ಲೆ, ಎಲ್ಲರಿಗೂ ಸೇರಿಸಿ ಫೇಸ್ಬುಕ್ನ್ಯಾಗ ಒಂದು ದೊಡ್ಡ ಅಪ್ಡೇಟ್ ಬಂದೈತಿ. ಈ ಒಂದು ಅಪ್ಡೇಟ್ನ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಮತ್ತು ನೀವು ಫೇಸ್ಬುಕ್ನ್ಯಾಗ ಅರ್ನಿಂಗ್ಸ್ ಮಾಡ್ಬೇಕಂತೇಳಿ ಅನ್ಕೊಂಡು ಇನ್ನೂ ಮಾಡತ್ತಿಲ್ಲಪ್ಪ ಅಂತೇಳಿ ಯಾರೆಲ್ಲ ಕೂತಿರ್ಲೆ, ಸೊ ಫ್ರೆಂಡ್ಸ್, ನೀವಂತರೂ ಈಗ ಹೇಳ್ಬಿಡ್ತೀನಿ, Facebook channel ನ ಈಗ ಕ್ರಿಯೇಟ್ ಮಾಡ್ಕೊರಿ. Facebook channel ಅಲ್ಲ, ಸಾರಿ, Facebook page. ಯೂಟ್ಯೂಬ್ನ್ಯಾಗ ಚಾನಲ್ ಅಂತಾರೆ, ಇನ್ಸ್ಟಾಗ್ರಾಮ್ನ್ಯಾಗ ID ಅಂತಾರೆ, ಇವು ಫೇಸ್ಬುಕ್ನ್ಯಾಗ ಪೇಜ್ ಅಂತಾರೆ. ಸೊ ಫ್ರೆಂಡ್ಸ್, ಫೇಸ್ಬುಕ್ನ್ಯಾಗ ಯಾರೆಲ್ಲ ಹೊಸದಾಗಿ ಒಂದು ಪೇಜನ್ನ ಕ್ರಿಯೇಟ್ ಮಾಡ್ಕೊಂಡು ಅರ್ನಿಂಗ್ಸ್ ಮಾಡ್ಬೇಕಂತ ಯಾರೆಲ್ಲ ಅನ್ಕೊಂಡಿರ್ಲೆ, ತಡ ಮಾಡಕ್ಕೆ ಹೋಗ್ಬೇಡ್ರಿ. ಈ ಒಂದು ಅಪ್ಡೇಟ ನೀವು ನೋಡಿದ್ರಿಪ್ಪ, ಈ ಒಂದು ವಿಡಿಯೋನ ನೋಡತ್ತೀರಪ್ಪ ಅಂದ್ರೆ, ಈ ಒಂದು ವಿಡಿಯೋನ ನೋಡಿದ ಮ್ಯಾಲ್ದ ನೀವು ಹೋಗ್ಬಿಟ್ಟು ಚಾನಲ್ನ ಪೇಜನ್ನ ಕ್ರಿಯೇಟ್ ಮಾಡ್ಕೋಬೇಕು. ಸೊ ಫ್ರೆಂಡ್ಸ, ಸಾರಿ, ಮತ್ತೊಂದು ಜನ ಚಾನಲ್ ಅನ್ನಿ. ಸೊ ಫ್ರೆಂಡ್ಸ್, ತಡ ಮಾಡ್ಕೋಬೇಡ್ರಿ, Facebook ಪೇಜನ್ನ ಕ್ರಿಯೇಟ್ ಮಾಡ್ಕೋರಿ. ಯಾಕೆ ಹೇಳತ್ನಪ್ಪ ಅಂದ್ರೆ, ಈ ಒಂದು ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋ ನಿಮ್ಗೆ ಅರ್ಥ ಆಕತಿ ಯಾಕೆ ಹೇಳತ್ನ ಅಂತೇಳಿ. ಸೊ ಫ್ರೆಂಡ್ಸ್, ಹಂಗಿದ್ರೆ ತಡ ಮಾಡೋದು ಬೇಡ, ಬರ್ರಿ. ಮತ್ತು ತಮ್ನೇಲ್ನಾಗ ನೋಡೇ ಇರ್ತೀರಿ, ಫೇಸ್ಬುಕ್ನ್ಯಾಗ ಒಂದು ಹೊಸ ಅಪ್ಡೇಟ್ ಬಂದೈತೆ ಅಂತೇಳಿ ಹೇಳೀನಿ. ಆ ಒಂದು ಅಪ್ಡೇಟ್ ಯಾವುದ್ರ ಬಗ್ಗೆ ಐತಪ್ಪ ಅಂದ್ರೆ, ನೀವು ಇನ್ನು ಮ್ಯಾಗಿಂತ್ರ ಫೇಸ್ಬುಕ್ನ್ಯಾಗ ಫೋಟೋಗಳ್ನ ಹಾಕಿನೂ ಅರ್ನಿಂಗ್ಸ್ ಅನ್ನೋದು ಮಾಡ್ಬೋದತ್ತ. ಸೊ ಫ್ರೆಂಡ್ಸ್, ಇದ್ರ ಮ್ಯಾಗೆ ನಾನು ಒಂದು ತಮ್ನೇಲ್ ಅನ್ನೋದು ಕ್ರಿಯೇಟ್ ಮಾಡಿ ಅಪ್ಲೋಡ್ ಮಾಡಿದ್ನಿ. ಆ ಒಂದು ತಮ್ನೇಲ್ ನೋಡಿಬಿಟ್ಟು ನೀವು ಈ ಒಂದು ವಿಡಿಯೋನ ಕ್ಲಿಕ್ ಮಾಡಿರ್ತೀರಿ, ಈ ಒಂದು ವಿಡಿಯೋನ ನೋಡ್ತಿರ್ತೀರಿ. ಸೊ ಫ್ರೆಂಡ್ಸ್, ಹಂಗಿದ್ರೆ ಬರ್ರಿ, ಮತ್ತು ಯಾವ ಥರ ಆ ಒಂದು ಅಪ್ಡೇಟ್ ಐತಿ, ಯಾವ ಥರ ಅದನ್ನ ಅರ್ನಿಂಗ್ಸ್ ಮಾಡ್ಬೋದು ಅಂತೇಳಿ ಹೇಳ್ತೀನಿ. ಸೊ ಫ್ರೆಂಡ್ಸ್, ಮೊದಲಿಗೆ ನಿಮ್ಗೆ ಹೇಳೋದಾದ್ರೆ, ಫೇಸ್ಬುಕ್ನ್ಯಾಗ ಈ ಒಂದು ಅಪ್ಡೇಟ್ ಅಂದ್ರೆ ಈ ಒಂದು ಅರ್ನಿಂಗ್ಸ್ ನೀವು ಮಾಡ್ಕೋಬೇಕು. ಯಾವ ಒಂದು ಅರ್ನಿಂಗ್ಸಪ್ಪ ಅಂದ್ರೆ, ಫೇಸ್ಬುಕ್ನ್ಯಾಗ ಫೋಟೋಗಳನ್ನ ಅಪ್ಲೋಡ್ ಮಾಡಿ ನೀವು ಅರ್ನಿಂಗ್ಸ್ ಮಾಡ್ಕೋಬೇಕಂದ್ರೆ ಕೆಲವೊಂದಿಷ್ಟು ಕಂಡೀಷನ್ ಹೇಳ್ತೀನಿ, ಕೆಲವೊಂದಿಷ್ಟು ಬೆನಿಫಿಟ್ಸ್ ಹೇಳ್ತೀನಿ ನಿಮ್ಗೆ. ಇದ್ರ ಮುಖಾಂತರ ಅವರು ಅರ್ನಿಂಗ್ಸ್ ಅನ್ನೋದು ಕೊಡ್ತಾರೆ. ಅದ್ರೊಳಗೆ ಬಂದ್ಬಿಟ್ಟು ಒಂದನೇದು, ಸೊ ಫ್ರೆಂಡ್ಸ್, ಯಾವ ಥರ ಅಂದ್ರೆ, ನೀವು ನಿಮ್ಮ ಒಂದು ಫೋಟೋಕ್ಕೆ ಅಂದ್ರೆ ನಿಮ್ಮ ಒಂದು ಫೋಟೋಕ್ಕೆ ಎಷ್ಟು ಲೈಕ್ ಬಂದಾವು, ಎಷ್ಟು ಕಮೆಂಟ್ ಮಾಡ್ಯಾರು, ಎಷ್ಟು ಶೇರ್ ಮಾಡ್ಯಾರು, ಎಷ್ಟು ಮಂದಿ ನೋಡ್ಯಾರು, ಅದ್ರ ಮೇಲ್ತ ಈ ಒಂದು ಫೇಸ್ಬುಕ್ನ್ಯಾಗ ಫೋಟೋಗಳನ್ನ ಅಪ್ಲೋಡ್ ಮಾಡೋದ್ರ ಮುಖಾಂತರ ಅರ್ನಿಂಗ್ಸ್ ಅನ್ನೋದು ಕೊಡ್ತಾರಂತೇಳಿ ಅವರು ಯೂಟ್ಯೂಬ್ ಅಂದ್ರೆ ಫೇಸ್ಬುಕ್ನವರು ಅವರ ಒಂದು ಅಫಿಷಿಯಲ್ ವೆಬ್ಸೈಟ್ನ್ಯಾಗ ಹೇಳ್ಕೊಂಡಾರ. ಫೇಸ್ಬುಕ್ನ್ಯಾಗ ಅಫಿಷಿಯಲ್ ವೆಬ್ಸೈಟ್ಗಳು ಇರ್ತಾವೆ. ಅಂದ್ರೆ ಈ ವಾಟ್ಸಪ್, ಯೂಟ್ಯೂಬ್ ಆಗಿರ್ಬೋದು, ವಾಟ್ಸಪ್ ಆಗಿರ್ಬೋದು, ಟೆಲಿಗ್ರಾಮ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಹಿಂಗೆ ಫೇಸ್ಬುಕ್ಕದು ಅವ್ರವರು ಅಂತೇಳಿ ಒಂದಿಷ್ಟು ವೆಬ್ಸೈಟ್ ಇರ್ತಾವೆ. ಆ ಒಂದು ವೆಬ್ಸೈಟ್ನ್ಯಾಗ ಅವ್ರ ನೆಕ್ಸ್ಟ್ ಅಪ್ಡೇಟ್ ಬಗ್ಗೆ ಆಲ್ರೆಡಿ ಅವರು ಕ್ಲೂನ ಕೊಡ್ತಿರ್ತಾರೆ. ಅದಕ್ಕಾಗಿ ಆ ಒಂದು ಅಷ್ಟು ವೆಬ್ಸೈಟ್ನ್ಯಾಗ ನಾವು ಆಲ್ರೆಡಿ ಚೆಕ್ ಇನ್ ಲಾಗಿನ್ ಮಾಡ್ಕೊಂಡು ನೋಡ್ತಿರ್ತೀವಿ, ವಿಸಿಟ್ ಕೊಡ್ತಿರ್ತೀವಿ. ಅವಾಗ ನಾ ಈ ಒಂದು ವೆಬ್ಸೈಟ್ ಬಗ್ಗೆ ನೋಡ್ಕೊಂಡು ಈ ಒಂದು ಅಪ್ಡೇಟ್ ಬಗ್ಗೆ ನನಗೂ ಕೂಡ ಇಷ್ಟ ಆಯ್ತು, ಯೂಸ್ಫುಲ್ ಅನ್ನಿಸ್ತು. ನಾನು ಕೂಡ Facebook channel ಪೇಜ್ನ ಕ್ರಿಯೇಟ್ ಮಾಡ್ಕೊಂಡು ಅರ್ನಿಂಗ್ಸ್ ಮಾಡ್ಬೇಕಂತೇಳಿ ನಾನು ಕೂಡ ಅಂದ್ಕೊಂಡಿದ್ನಿ. ಈಗ ಹೋಗಿ ಎಲ್ಲ ಥರ ಕ್ರಿಯೇಟ್ ಮಾಡ್ಕೋತನು. ನಿಮ್ಗೇನ ಈ ಫೇಸ್ಬುಕ್ನ್ಯಾಗ ಏನಾರು ಹೊಸ ಹೊಸ ಅಪ್ಡೇಟ್ಗಳು ಬೇಕಂದ್ರೆ ನನಗೆ ಕಮೆಂಟ್ ಮಾಡಿರಿ, ಆದಷ್ಟು ಎಲ್ಲನೂ ಅಪ್ಡೇಟ್ಗಳು ಕೊಡ್ತಿರ್ತೀನಿ ನಾ. ಸೊ ಫ್ರೆಂಡ್ಸ್, ಈ ಒಂದು ಮಾಹಿತಿನ ದೊರೀತು ನನಗೆ. ಈ ಒಂದು ಮಾಹಿತಿನೂ ಓದ್ಕೊಂಡು ಎಲ್ಲ ತಿಳ್ಕೊಂಡು. ಮತ್ತು ಇದ್ರೊಳಗೆ ಆಲ್ಮೋಸ್ಟ್ ಅಲ್ಲಿ ಕೆಲವೊಂದಿಷ್ಟು ಯೂಟ್ಯೂಬರ್ಗಳು ಇದ್ರ ಬಗ್ಗೆ ವೀಡಿಯೋಗಳು ಮಾಡಿ ಅವರು ಹಾಕತ್ತಾರೆ, ಎಲ್ಲ ಆಡಿಯನ್ಸ್ಗಳಿಗೆ ರೀಚ್ ಮಾಡ್ಸತ್ತಾರು. ಸೊ ಫ್ರೆಂಡ್ಸ್, ನಾನು ಕೂಡ ವೀಡಿಯೋ ಮಾಡತ್ನು. ಸೊ ಫ್ರೆಂಡ್ಸ್, ಒಂದನೇ ಅಪ್ಡೇಟ್, ನೀವು ಒಂದನೇ ಬೆನಿಫಿಟ್ ನಿಮ್ಗೆ ಗೊತ್ತಾಯ್ತು. Facebook ಮುಖಾಂತರ ಲೈಕ್ಸ್ಗಳನ್ನ ಪಡ್ಕೊಂತೀವಪ್ಪ ಅಂದ್ರೆ ಅದ್ರ ಮುಖಾಂತರನೂ ಅರ್ನಿಂಗ್ಸ್ ಅನ್ನೋದು ಆಕೈತೆ. ವ್ಯೂಸ್ ಮುಖಾಂತರ ಅರ್ನಿಂಗ್ಸ್ ಬರೋದು ಬ್ಯಾರೆದ ಅಮೌಂಟ್. ಅಂದ್ರೆ ನೀವು ಲೈಕ್ಸ್ಗಳನ್ನ ಕಮೆಂಟ್ಗಳನ್ನ ಎಷ್ಟು ಪಡ್ಕೋತಿರ್ಲಿ ಅಷ್ಟು ನೀವು ಅರ್ನಿಂಗ್ಸ್ ಅನ್ನೋದು ಮಾಡ್ಬೋದು ಅಂತೇಳಿ ಅವರು Facebook ನವರು ತಮ್ಮ ಒಂದು ಅಫಿಷಿಯಲ್ ವೆಬ್ಸೈಟ್ನಾಗ ಹೇಳ್ಕೊಂಡಾರ. ಸೊ ಫ್ರೆಂಡ್ಸ್, ಇದು ಒಂದನೇ ಬೆನಿಫಿಟ. ಇದ್ರೊಳಗೆ ಬಂದು ಸೊ ಫ್ರೆಂಡ್ಸ್, ಇನ್ನೊಂದು ಕೇಳ್ಬೋದು, ಬರೀ ಫೋಟೋಗಳ್ನ ಅಪ್ಲೋಡ್ ಮಾಡೋ ಮುಖಾಂತರ ನಾವು ಅರ್ನಿಂಗ್ಸ್ನ ಮಾಡ್ಬೋದನ್ನ ಅಂತೇಳಿ. ಇಲ್ಲ, ನೀವು ವೀಡಿಯೋಕ್ಕೆ ಎಷ್ಟು ಲೈಕ್ ಪಡ್ಕೋತೀರಿ, ವೀಡಿಯೋಕ್ಕೆ ಎಷ್ಟು ಕಮೆಂಟ್ನ ಪಡ್ಕೋತಿರ್ಲಿ ಅಷ್ಟು ನೀವು ಅರ್ನಿಂಗ್ಸ್ ಅನ್ನೋದು ಆ ವೀಡಿಯೋಗಳಿಗೆ ಸಹ ನೀವು ಪಡ್ಕೋಬೋದು. ಸೊ ಫ್ರೆಂಡ್ಸ್, ಬರೀ ಫೋಟೋಕ್ಕೆ ಅಷ್ಟೇ ಹೇಳ್ಯಾರ ಅಂತೇಳಿ ಬರೀ ಫೋಟೋಗಳು ಅಷ್ಟೇ ಹಾಕೋದಲ್ಲ, ವೀಡಿಯೋಗಳಿಗೂ ಸಂಬಂಧ ಪಡ್ತೈತಿ ಅದು. ಅವ್ರು ಅದನ್ನೂ ಹೇಳ್ಕೊಂಡಾರ, ಬರೀ ವೀಡಿಯೋಗಳು ಅಷ್ಟೇ, ಬರೀ ಫೋಟೋ ಅಷ್ಟೇ ಅಲ್ಲ, ವೀಡಿಯೋನು ಸೇರಿಸಿ ನೀವು ಎಷ್ಟು ಲೈಕ್ನ ಪಡ್ಕೋತಿರ್ಲೆ ಆದರೂ ಕೂಡ ಅಮೌಂಟ್ನ ಕೊಡ್ತೀವಿ ಅಂತ ಹೇಳ್ಯಾರು. ಅದಕ್ಕೂ ಕೂಡ ಅರ್ನಿಂಗ್ಸ್ ಅನ್ನೋದು ಕೊಡ್ತೀವಿ ಅಂತ ಹೇಳ್ಯಾರ. ಸೊ ಫ್ರೆಂಡ್ಸ್, ಇದು ಇವರು Facebook ಇಂದ ಬಂದಿರೋಂಥ ಒಂದು ಬಿಗ್ ಅಪ್ಡೇಟ. ಈ ಒಂದು ಅಪ್ಡೇಟ ಎಲ್ಲರಿಗೂ ಇಷ್ಟ ಆಕೈತಿ. ಈ ಒಂದು ಅಪ್ಡೇಟ ನಿಮಗೂ ಕೂಡ ಇಷ್ಟ ಆಕೈತಿ. ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡಿರಿ. ಮತ್ತು ಅದು ಅಷ್ಟೇ ಅಲ್ಲ, ಈ ಒಂದು ಅಪ್ಡೇಟ್ನ ನಾವು ಪಡ್ಕೋಬೇಕು, ಇದೇ ಥರ ನಾವು ಅರ್ನಿಂಗ್ಸ್ನ ಮಾಡ್ಕೋಬೇಕಂದ್ರೆ ನಮಗೆಲ್ಲ ಏನೇನು ಬೇಕಪ್ಪ ನೀವು ನನಗೆ ಕೇಳ್ಬೋದು. ಇದಕ್ಕೂ ಕೂಡ ಇದು ಒಂದು ಕ್ವಶನ್ ಕೂಡ ಎಲ್ಲರಿಗೂ ತಲೆಯಾಗ ಇರ್ತೈತಿ. ಇದಕ್ಕೆ ಏನೂ ಬೇಕಾಗಿಲ್ಲ, ಬರೀ ನಿಮ್ಮ ಒಂದು Facebook ಮಾನಿಟೈಸೇಷನ್ ಆನ್ ಆತಪ್ಪ ಅಂದ್ರೆ ಆಟೋಮೆಟಿಕ್ಲಿ ಈ ಒಂದು ಆಪ್ಷನ್ನ ನಿಮ್ಗೆ ಕೊಡ್ತಾರೆ. ಈ ಒಂದು ಆಪ್ಷನ್ನ ಎಲ್ಲಿರುತ್ತಪ್ಪ ಅಂದ್ರೆ ಬೋನಸ್ ಅಂತೇಳಿ ಒಂದು ಆಪ್ಷನ್ನ Facebook ನಾಗ ಒಂದು ಎನೇಬಲ್ ಮಾಡ್ತಾರೆ. ಅಂದ್ರೆ ಮಾನಿಟೈಸೇಷನ್ ಯಾರಿಗೆಲ್ಲ ಆನ್ ಆಗಿರ್ತೈತಿ ಅವರ ಒಂದು ಪೇಜ್ನ್ಯಾಗ ಬೋನಸ್ ಅಂತೇಳಿ ಒಂದು ಆಪ್ಷನ್ ಇರ್ತೈತಿ. ಆ ಒಂದು ಆಪ್ಷನ್ನ ಎನೇಬಲ್ ಮಾಡ್ಕೋಬೇಕು. ಎನೇಬಲ್ ಮಾಡ್ಕೊಂಡಿವಪ್ಪ ಅಂದ್ರೆ ಅವರು ಅಲ್ಲಿ ಫೋಟೋಸ್ಗಳನ್ನ ಅಪ್ಲೋಡ್ ಮಾಡೋಕೆ ಮತ್ತು ವೀಡಿಯೋಗಳನ್ನ ಅಪ್ಲೋಡ್ ಮಾಡೋಕೆ ಅಲ್ಲಿ ಎಲ್ಲ ಥರ ಆಪ್ಷನ್ ಅಲ್ಲಿ ಇಟ್ಟಿರ್ತಾನೆ. ಬರೀ ನಾವು ಫೋಟೋಸ್ಗಳನ್ನ ಮತ್ತು ನಾವು ಒಂದು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋ ಟೈಮ್ನ್ಯಾಗ ಅಲ್ಲಿ ಅರ್ನಿಂಗ್ಸ್ ಅನ್ನೋದು ಬರ್ತೈತೆ. ಸೊ ಫ್ರೆಂಡ್ಸ್, ಇದನ್ನು ಇನ್ನೂ ಡೀಪಾಗಿ ಹೇಳೋದಾದ್ರೆ ನಿಮಗೆ ಎಲ್ಲರಿಗೂ ಬರೋಂಗಿಲ್ಲ. ಮಾನಿಟೈಸೇಷನ್ ಯಾರಿಗೆಲ್ಲ ಆನ್ ಐತ್ಲೆ ಎಲ್ಲರಿಗೂ ಈ ಒಂದು ಆಪ್ಷನ್ನ ಕೊಡೋಂಗಿಲ್ಲ. ಒಟ್ಟು ಡೈಲಿಯಾಗಿ ನೀವು ಯಾರ್ಯಾರೆಲ್ಲ ಆ್ಯಕ್ಟಿವ್ ಆಗಿರ್ತೀರಿ, ಯಾರೆಲ್ಲ ಡೈಲಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಿರ್ತಾರಲ್ಲ Facebook ನಾಗ, ಅವರಿಗೆ ಬೋನಸ್ ಅನ್ನೋ ಒಂದು ಆಪ್ಷನ್ನ ಕೊಡಾದಾರ. ಮತ್ತು ಇದಿಷ್ಟು ಹೇಳ್ಬೇಕು ಅನ್ನಿಸ್ತು ಹೇಳೀನಿ. ಮತ್ತು ಅದಕ್ಕೆ ಹೇಳ್ತೀನಿ ನೋಡಿ, ಡೈಲಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ಕೋತಾ ಇರ್ರಿ, ಡೈಲಿ ನೀವು ಫಾಲೋವರ್ಸ್ ಮಾಡ್ಕೋತಾ ಇರ್ರಿ. ಮಾನಿಟೈಸೇಷನ್ ಆನ್ ಮಾಡ್ಕೊಂಡಾರು ಅವರಿಗೆ ಈ ಒಂದು ಆಪ್ಷನ್ನ ಬರೋ ಚಾನ್ಸಸ್ ಭಾಳ ಐತಿ. ಮತ್ತು ಯಾವಾಗಾರ ಒಂದು ವೀಡಿಯೋ ಅಪ್ಲೋಡ್ ಮಾಡ್ತೀನಿ ಅಂದ್ರೆ ಕೆಲಸ ಇಲ್ಲ. ಸೊ ಫ್ರೆಂಡ್ಸ್, Facebook ನಾಗ ಆಗಿರ್ಬೋದು, ಯೂಟ್ಯೂಬ್ನ್ಯಾಗ ಆಗಿರ್ಬೋದು, ಇನ್ಸ್ಟಾಗ್ರಾಮ್ನ್ಯಾಗ ಆಗಿರ್ಬೋದು, ಟೆಲಿಗ್ರಾಮ, ವಾಟ್ಸಪ್ ಯಾವುದಾಗಿರ್ಬೋದು. ಸೊ ಫ್ರೆಂಡ್ಸ್, ಎಲ್ಲದ್ರೊಳಗೂ ಅರ್ನಿಂಗ್ಸ್ ಮಾಡುವಂಥ ಅಪ್ಡೇಟ್ಗಳು ಎಲ್ಲ ಅಪ್ಲಿಕೇಶನ್ದಾಗೂ ಕೊಡತ್ತಾರು. ಅದಕ್ಕೆ ಹೇಳತ್ನು, ಎಲ್ಲ ಅಪ್ಲಿಕೇಶನ್ದಾಗೂ ಆಲ್ರೆಡಿ ಒಂದಿಷ್ಟು ಚಾನಲ್ಗಳನ್ನ ಕ್ರಿಯೇಟ್ ಮಾಡ್ಕೋರಿ, ಪೇಜ್ನ ಕ್ರಿಯೇಟ್ ಮಾಡ್ಕೋರಿ, ಐಡಿನ ಕ್ರಿಯೇಟ್ ಮಾಡ್ಕೋರಿ. ಆದಷ್ಟು ಎಲ್ಲ ಅಪ್ಲಿಕೇಶನ್ ಬಗ್ಗೆನೂ ಅಪ್ಡೇಟ್ಗಳನ್ನ ತೊಗೊಂಬರ್ತೀನಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮತ್ತು ನಿಮ್ಮ ಮುಂದಿನ ಒಂದು ವಿಡಿಯೋದಾಗ ಭೇಟಿ ಹಾಕೋನು. ಸೊ ಫ್ರೆಂಡ್ಸ್, ಅಲ್ಲಿವರೆಗೂ ಟಾಟಾ.